ಇದನ್ನ ಮಾಡಿ ತಾವು ತೊಗೊಳಕತ್ತೆ. ಯಾಕಂದ್ರೆ ನನಗೆ ಆಸಕ್ತಿ ಉಳಿದಿಲ್ಲ. ಎಷ್ಟರ ಕಲಿಸ್ಬೇಕು, ನಾನೇ ಬಂದು ಕಲಿಸ್ಬೇಕಂತ ಇಲ್ಲ ಮಾಡಲ್ರಕ್ಕಪ್ಪ ಅಂತ.
ಹ್ಮ್.
ಇವ್ರೇನು ಕಲಿತಾರೆ ಕಲಿಯಲ್ರಕ್ಕಪ್ಪ ಅನ್ನಿಸ್ತದೆ. ಎಷ್ಟು ಹೇಳಬೇಕು, ಎಷ್ಟು ಬಾಡಿಗಿದೆ. ಆರು ಸಾವಿರ ಕ್ಯಾಂಪ್ ಮಾಡಿದೆ, ಮತ್ತು ಇದಕ್ಕಿಂತ ಹೆಚ್ಚಿಗೆ ಬೇಕು. ಹತ್ತೊಂಬತ್ತು ಲಕ್ಷ ಮಂದಿ ಕಲಿತಾರೆ, ಇದಕ್ಕಿಂತ ಹೆಚ್ಚಿಗೆ ಬೇಕು. ಎಲ್ಲ ನಾನೇ ಮಾಡ್ಬೇಕಂತ ಏನೂ ಇಲ್ಲ. ಆದ್ರೆ ಒಂದು ಇದು ಅಂದ್ರೆ ಈ ಅನುಭವ ಬಂತಲ್ಲ ನಿಮಗೆ, ನೀವು ಮಾತಾಡೋದು ಕೇಳಿದ್ರಪ್ಪ ಅಂತಂದ್ರೆ ಈ ಶುದ್ಧಿಕ್ರಿಯ ಇದು ಅವಶ್ಯದು.
ಹ್ಮ್.
ನಿಮಗೆ ನಿಮಗೆ ನಿಮ್ಮ ಮೊಬೈಲನ್ನು ಚಂದ ಇಟ್ಕೊಂತೀರಿ ನೀವು, ಹಿಂಗೆ ತೊಗೊಂತೀರಿ, ತಿಕ್ಕಿ ತಿಕ್ತೀರಿ ತಿಕ್ಕಿ ತಿಕ್ತೀರಿ, ಮತ್ತು ಇದನ್ನು ಹಾಕಿ ಪೆಟ್ ಇದನ್ನು ಏನು ಒಂದು ಕ್ಲೀನ್ ಮಾಡ್ತೀರಲ್ಲ, ಹಾಂ ಸ್ಪ್ರೇ ಮಾಡಿ ಮಾಡಿ ಮತ್ತೆ ಚಂದ ಕ್ಲೀನ್ ಮಾಡ್ತೀರಿ.
Spray, spray, spray.
ಮೊಬೈಲ್ ಕ್ಲೀನ್ ಮಾಡ್ತೀರಿ, ಟಿ ವಿ ಕ್ಲೀನ್ ಮಾಡ್ತೀರಿ, ಹೌದಾ? ನಿಮ್ಮನ್ನು ಯಾವಾಗ ಕ್ಲೀನ್ ಮಾಡ್ಕೊಂತೀರಿ ನೀವು? ಯಾವುದು ಇದ್ದರೆ ನೀವು ಮೊಬೈಲನ್ನು ಕ್ಲೀನ್ ಮಾಡ್ಬೋದು, ಯಾವುದು ಇದ್ದರೆ ನೀವು ಮೊಬೈಲನ್ನು ಬಳಸ್ಬೋದು, ಯಾವುದು ಇದ್ದರೆ ನೀವು ಟಿ ವಿ ಎಂಜಾಯ್ ಮಾಡ್ಬೋದು, ಯಾವುದು ಇದ್ದರೆ ನೀವು ಸ್ಕೂಟಿ ಹತ್ತಬೋದು. ಅದನ್ನೇ ನಿರ್ಲಕ್ಷ್ಯ ಮಾಡಿರಲ್ಲ. ಸ್ಕೂಟಿ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡ್ತಾರೆ, ಕಾರ್ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಕ್ಲೀನ್ ಮಾಡಿ ಪೂಜೆ ಮಾಡ್ತಾರೆ. ಈ ಗಾಡಿ ಇದು ಒಂದು ಗಾಡಿನೇ ರೀ.
ಹ್ಮ್.
ಈ ಗಾಡಿ ಎಷ್ಟು ಸಲ ಪೂಜೆ ಮಾಡ್ತಾರೆ?
ಇಲ್ಲ ಇಲ್ಲ.
ವರ್ಷಕ್ಕೊಮ್ಮೆ ದೀಪಾವಳಿಗೆ, ಅದು ಇಲ್ಲ.
ಹ್ಮ್.
ಇದೇನ ಅಂತ ಶುದ್ಧಿಕ್ರಿಯೆ ಮಾಡಿದ್ರಲ್ಲ, ಇದು ನಿಜವಾದ ದೀಪಾವಳಿ ನಿಮ್ದು. ಈ ಗಾಡಿ
ಹ್ಮ್.
cleansing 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 is a part of yoga. ಶುದ್ಧವಾದ ದೇಹದಿಂದ ಯೋಗ ಸಾಧನೆ ಅನ್ನೋದು ಪೂಜಾ.
ಹ್ಮ್.
ಸತ್ಯನಾರಾಯಣ ಪೂಜೆ ಮಾಡ್ತೀರಿ, ಎಂಥದ್ದು ಪೂಜೆ ಮಾಡ್ತೀರಿ, ಸಂಡಾಸ್ಗೆ ಬಂದು ಮಾಡಕ್ಕೆ ಮನಸ್ಸು ಬರ್ತೇನೆ, ಮತ್ತೆ ಜಳಕ ಮಾಡ್ತೀರಿ. ಮನಸ್ಸು ಮುಖ್ಯ. ಶುದ್ಧೀಕರಣ ಮಾಡ್ಕೊಂಡು ಮಾಡ್ತೀರಿ ಪೂಜಾ. ಹಂಗೆ ಇದನ್ನು ಶುದ್ಧೀಕರಣ ಮಾಡ್ಕೋರಿ, ಯೋಗನ್ನು ಪೂಜೆ ಮಾಡ್ರಿ, ಬದುಕನ್ನೋದು ಪೂಜೆ ಮಾಡ್ರಿ. ನಿಮ್ಮ ಬದುಕೇ ಒಂದು ಪೂಜಾ, ಅದನ್ನು ಆರಾಧಿಸ್ರಿ. ಮಾಡ್ತೀರಾ?
ಹ್ಮ್.
ಮಾಡ್ತೇವೆ.
ಸ್ಪಿರಿಚುವಲ್ ಸ್ಪಿರಿಚುವಲ್ ಲೇಪ ಕೊಡಿ ನಿಮ್ಮ ಬದುಕಿಗೆ.
ಹ್ಮ್.
ಇಲ್ಲಿಕಂದ್ರೆ ಎಲ್ಲರೂ ಗಳಿಸ್ತಾರ, ನೀವು ಗಳಿಸಿರಿ. ಇವತ್ತು ಯಾರಿಗೇನು ಕಮ್ಮಿ ಇಲ್ಲ, ಎಲ್ಲ ಹತ್ರ ಲಕ್ಷ ಗಂಟೆ ರೊಕ್ಕ ಅದ.
ರೊಕ್ಕ.
ಮೊದಲು ಐದು ರೂಪಾಯಿ ಹಾಕಂದ್ರೆ ಹೆದರ್ತಿದ್ರು ಮಂದಿ ನಮ್ಮಲ್ಲಿ.
ಏನು?
ಐದು ರೂಪಾಯಿ ಹಾಕ್ತಿದ್ದಿಲ್ಲ, ಇವತ್ತು ಎಲ್ಲರೂ ಕೊಡ್ತಾರೆ. ನಾನು ಯಾಕಂದ್ರೆ ನಮ್ಮ.